ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಈಗಾಗಲೇ ಹಲವಾರು ಈ ವಾಸ್ತುವಿನ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಖಂಡಿತ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಬಹಳಷ್ಟು ಉತ್ತಮವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ನೀವು ಸಪೋರ್ಟ್ ಆಗಿ ನೋಡಿ, ಜೊತೆಗೆ ಪ್ರಾಕ್ಟಿಕಲ್ ಆಗಿ ಅಬ್ಸರ್ವ್ ಮಾಡಿ, ಪ್ರತಿಯೊಂದು ಕೂಡ ಅಕ್ಯುರೇಟ್ ಆಗಿರ್ತಕ್ಕಂಥದ್ದು ಇದ್ದೇ ಇರುತ್ತೆ. ವಿಶೇಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ಏನೇ ಕೆಲಸಗಳನ್ನ ಮಾಡಿದ್ರು ಅಭಿವೃದ್ಧಿ ಆಗ್ತಿಲ್ಲಪ್ಪ, ಮನೆ ಯಾಕೋ ಅಭಿವೃದ್ಧಿನೇ ಇಲ್ಲ, ಮನೆ ಎಲ್ಲ ಸದಸ್ಯರುಗಳು ಕೂಡ ಸಮಸ್ಯೆಗಳು ಜಾಸ್ತಿ ಎದುರಿಸ್ತಾ ಇದ್ದಾರೆ. ವಿಶೇಷವಾದಂಥ ಕೆಲಸಗಳನ್ನ ಏನ್ ಮಾಡ್ಕೋಬೇಕು? ಎಲ್ಲ ಕೆಲಸ ಮಾಡ್ತೀವಿ ಗುರುಗಳೇ, ಎಲ್ಲದನ್ನು ಮಾಡ್ತೀವಿ, ಪ್ರತಿಯೊಬ್ರು ಕೂಡ ಎಲ್ಲ ಇದನ್ನು ಮಾಡ್ತೀವಿ. ಯಾಕೆ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ? ದಿನೇ ದಿನೇ ಹಣಕಾಸಿನ ಅಭಿವೃದ್ಧಿ ಕೂಡ ಕುಂಠಿತ ಆಗ್ತಿದೆ. ಕೆಲಸದಲ್ಲೇ ಆಗ್ಲಿ, ಕೃಷಿಯಲ್ಲೇ ಆಗ್ಲಿ, ಮತ್ತೊಂದರಲ್ಲೇ ಆಗ್ಲಿ, ವ್ಯಾಪಾರದಲ್ಲೇ ಆಗ್ಲಿ, ಎಲ್ಲದರಲ್ಲೂ ಕೂಡ ಡಲ್ ಆಗ್ತಾ ಬರ್ತಿದೆ. ಏನಕ್ಕೆ? ಇದಕ್ಕೆ ಏನಾದ್ರೂ ಪರಿಹಾರಗಳಿದೆಯಾ? ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ನೋಡಿ, ವಿಶೇಷ ನಮಗೆ ಗೊತ್ತಿರ್ತಕ್ಕಂಥದ್ದು, ನಾವು ಯಾವುದೇ ಒಂದು ಚೆನ್ನಾಗಿರೋ ಮನೆ ಕಟ್ಟಿದ್ರು, ಚೆನ್ನಾಗಿರೋ ಕಾರ್ ತಂಡ್ರು, ಚೆನ್ನಾಗಿರೋ ಬೈಕ್ ತಂಡ್ರು, ಚೆನ್ನಾಗಿರೋ ಬಟ್ಟೆ ಇಟ್ಕೊಂಡ್ರು, ಆಮೇಲೆ ಏನ್ ಸೂಪರ್ ಆಗಿರೋ ಮಗ ಮನೆ ಕಟ್ಟದ, ಸಖತ್ತಾಗಿದೆ ಅಲ್ವಾ ಮನೆ, ಏನ್ ಅಂತ ಕೆಲವರು ಚೆನ್ನಾಗಿ ಮಾತಾಡ್ತಾರೆ. ಕೆಲವರು ಮೊನ್ನೆ ಇನ್ನ ಚೆನ್ನಾಗಿ ಹಿಂಗಿದ್ದ ಕಣೋ ನೋಡ ಅಲ್ಲ ಎಂತ ಸೂಪರ್ ಬಿಲ್ಡಿಂಗ್ ಕಟ್ಟಿದ್ದಾನೆ. ಕೆಲವರಲ್ಲಿ ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಆಗ್ಬಿಡುತ್ತೆ. ಈ ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಆಗಿರೋದ್ರಿಂದ ಆ ಮನೆಯ ಅಭಿವೃದ್ಧಿಗಳು ಕುಂಠಿತ ಆಗ್ತಾ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಕೆಲವೊಂದು ಸಮಸ್ಯೆಗಳು ಇದರಿಂದಲೂ ಹೊರತುಪಡಿಸಿ ಕೂಡ ಬರಬಹುದು. ಮನೆಯಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋದು ಹೇಗೆ, ಮನೆಯ ಒಂದು ಶಕ್ತಿದಾಯಕವಾಗಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ನೋಡೋಣ. ಫಸ್ಟೇನಾಗಿ ಏನೇನು ರೆಮಿಡೀಸ್ ಮಾಡ್ಕೋಬಹುದು, ವಿಶೇಷವಾಗಿ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೋಗಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೋಗ್ತಲೇ ನಿಮ್ಮ ಎಂಟ್ರೆನ್ಸ್ ಅಲ್ಲಿ ಏನ್ ಮಾಡ್ತಾರೆ, ದೊಡ್ಡ ಪಾಟ್ ಇಟ್ಟಿರ್ತಾರೆ. ದೊಡ್ಡ ಪಾಟ್ ಇಟ್ಟು ಅದಕ್ಕೆ ನೀರು ತುಂಬಿ ಆ ಬೌಲ್ಗೆ ಪೂರ್ತಿ ಫ್ಲವರ್ ಡೆಕೋರೇಷನ್ಸ್ ಇರುತ್ತೆ. ಬಣ್ಣ ಬಣ್ಣದ ಹೂಗಳನ್ನು ಹಾಕ್ತಕ್ಕಂಥದ್ದು, ಕಮಲದ ಹೂಗಳು ಇರ್ತಕ್ಕಂಥದ್ದು, ಪೂರ್ತಿ ಡೆಕೋರೇಟಿವ್ ಆಗಿಟ್ಟಿರೋದ್ರಿಂದ ನಿಮಗೆ ವಿಶೇಷವಾಗಿ ಅಲ್ಲಿ ಧನಾಕರ್ಷಣೆ ಮತ್ತೆ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ದೂರ ಆಗ್ಬಿಡುತ್ತೆ. ನೋಡಿ, ಎಷ್ಟು ಬಹಳ ಸರಳವಾಗಿ ಮಾಡ್ಕೋಬಹುದು ನಾವು. ಏನ್ ಮಾಡ್ತೀವಿ ಅಂದ್ರೆ ನೋಡಿ, ಮನೆಯ ಹಾಲು ಎಲ್ಲ ಇದೆ ಈಶಾನ್ಯದಲ್ಲಿ ಅಥವಾ ಉತ್ತರದಲ್ಲಿ ಎಂಟ್ರಿ ಬರ್ತಿದ್ದಾರೆ, ಈಶಾನ್ಯಕ್ಕೆ ಲೋಡ್ ಹಾಕಿರ್ತೀರಾ, ಈಶಾನ್ಯದಲ್ಲಿ ಮತ್ತೊಂದೇನೋ ಮಾಡಿರ್ತೀರಾ. ವಿಶೇಷವಾಗಿ ಈಶಾನ್ಯದಲ್ಲಿ ನೀವು ಈ ಒಂದು ಬೋಲನ್ನು ಇಟ್ಟು ಅಲ್ಲಿ ಫ್ಲವರ್ ಡೆಕೋರೇಷನ್ ಮಾಡೋದ್ರಿಂದ ನಿಮಗೆ ನಿಜವಾಗ್ಲೂ ಅಭಿವೃದ್ಧಿಯ ಸಂಕೇತ ಆಗುತ್ತೆ. ನಮಗೆ ಈಶಾನ್ಯ ಗುರುವಿನ ಆಡಳಿತ ಮಾಡೋದ್ರಿಂದ ನೀವು ಅದ್ರ ಜೊತೆಗೆ ಜಲತತ್ವ ಆಗಿರೋದ್ರಿಂದ ಅಲ್ಲಿ ಫೌಂಟೈನ್ ಮಾಡ್ತಕ್ಕಂಥ ನಿರ್ಮಾಣವನ್ನು ಮಾಡ್ಬೋದು. ಚೆನ್ನಾಗಿದೆ, ನಮಗೆ ಒಳ್ಳೆ ಫೈನಾನ್ಷಿಯಲ್ ಕ್ರೈಟೀರಿಯಾ ತುಂಬ ಚೆನ್ನಾಗಿದೆ ಅಂದಾಗ ಫೌಂಟೈನ್ ಮಾಡ್ಕೊಳ್ಳಿ ಆ ಈಶಾನ್ಯದಲ್ಲಿ, ಅಭಿವೃದ್ಧಿಯ ಸಂಕೇತ. ನೀವು ಅಲ್ಲಿ ನೀರನ್ನು ಇಟ್ಟು ಫೌಂಟೈನ್ ಮಾಡೋದ್ರಿಂದ, ಕಾರಂಜಿ ಮಾಡೋದ್ರಿಂದ ಅಭಿವೃದ್ಧಿ ಕೂಡ ಹಾಗೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ಕೆಲವರು ಮಾಡೋಕ್ಕಾಗಲಿಲ್ಲ, ಸ್ಪೇಸಸ್ ಕಡಿಮೆ ಇದೆ ಅಂದಾಗ ನೀವು ಖಂಡಿತವಾಗಿ ಒಂದು ಬೋಲನ್ನು ನಿರ್ಮಾಣ ಮಾಡಿ, ತಾಮ್ರದ ತಗೊಂಬನ್ನಿ ಅಥವಾ ಬ್ರಾಸ್ ಯಾವುದಾದ್ರೂ ಒಂದು ತಗೊಂಬನ್ನಿ, ಬೋಲಿಟ್ಟು ಅಲ್ಲಿ ನೀರು ಹಾಕಿ ಅದ್ರ ಮೇಲೆ ಆದಷ್ಟು ಫ್ಲವರ್ ಡೆಕೋರೇಷನ್ಸು, ಒಂದು ಫ್ಲವರ್ ಅಂದರೆ ಲೋಟಸ್ ಇಡ್ತಕ್ಕಂಥದ್ದು, ಲೋಟಸ್ ಸಿಗದಿದ್ರೆ ಯಾವುದಾದ್ರೂ ಹೂಗಳಿಂದ ಅಲಂಕಾರ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಲ್ಲಿ ಕೂಡ ಅಭಿವೃದ್ಧಿಯ ಸಂಕೇತ ಆಗ್ತದೆ. ಹಾಗೆ ವಿಶೇಷವಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಒಂದು ಕೆಂಪು ರಿಬ್ಬನ್ ಹಾಕಿರ್ತಕ್ಕಂಥದ್ದು, ಕೆಂಪು ರಿಬ್ಬನ್ ದಾರ ಕಟ್ಟಿರ್ತಕ್ಕಂಥ ಕೊಳಲನ್ನು ನೇತಾಕಿ. ಏನ್ ಗುರುಗಳೇ ಕೊಳಲ್ ನೇತಾಕಿದ್ರೆ ಅಭಿವೃದ್ಧಿ ಬರುತ್ತಾ? ನಿಜವಾಗ್ಲೂ ನಿಮಗೆ ಸಮಸ್ಯೆಗೆ ಪ್ರಮಾಣ ಕಡಿಮೆ ಆಗುತ್ತೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ತ್ರಿಶಕ್ತಿ ಇರ್ತಕ್ಕಂಥ ಒಂದು ಐಡಲ್ ಬರುತ್ತೆ. ಓಂ, ಸ್ವಸ್ತಿಕ್ ಹಾಗೂ ತ್ರಿಶೂಲ ಇರ್ತಕ್ಕಂಥ ಒಂದು ಚಿಹ್ನೆಯ ಒಂದು ಐಡಲ್ ಬರುತ್ತೆ. ತ್ರಿಶೂಲ, ಸ್ವಸ್ತಿಕ್ಕು ಮತ್ತೆ ಓಂ ಇರ್ತಕ್ಕಂಥ ಐಡಲ್ ಬರುತ್ತೆ. ಮನೆಯ ಮುಖ್ಯ ದ್ವಾರಕ್ಕೆ ಅದನ್ನ ತಗಲಾಕ್ತಕ್ಕಂಥ ಕೆಲಸ ಮಾಡಿ. ಇನ್ನೊಂದು ವಿಶೇಷತೆ ನೋಡಿ, ಕೆಂಪು ಚಂದನದಿಂದ, ಕೆಂಪು ಚಂದನ ಅಂದ್ರೆ ಕುಂಕುಮದಿಂದ ಪೇಸ್ಟ್ ಮಾಡ್ಕೊಳ್ಳಿ. ಮನೆಯ ಮುಖ್ಯ ದ್ವಾರಕ್ಕೆ, ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಬರೀತಕ್ಕಂಥ ಕೆಲಸ ಮಾಡಿ. ಸ್ವಸ್ತಿಕ್ ಬರೀತಕ್ಕಂಥ ಕೆಲಸ ಮಾಡೋದ್ರಿಂದಲೂ ಕೂಡ ಅಲ್ಲಿ ಬರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು ಕಡಿಮೆ ಆಗುತ್ತೆ. ಮನೆಯ ಮುಖ್ಯ ದ್ವಾರಕ್ಕೆ ಯಾವುದಾದ್ರೂ ಅಡೆತಡೆ ಇದ್ರೆ, ಅಡೆತಡೆ ಇದೆ, ಏನು ಮಾಡೋಕ್ಕಾಗಲಿಲ್ಲ ಅಂದ್ರೆ ಈ ರೀತಿಯಾದಂಥ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದ ವಿಶೇಷವಾಗಿ ಧನಾಕರ್ಷಣೆ ಆಗುತ್ತೆ, ಮನೆಯ ಅಭಿವೃದ್ಧಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಬರುತ್ತೆ. ಮಾಡ್ಕೊಳ್ಳಿ. ಈ ಸರಳವಾಗಿರ್ತಕ್ಕಂಥ ಟಿಪ್ಸ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.